ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ತಿನ್ನುವಂಥ ಆಹಾರ ಪದಾರ್ಥಗಳಲ್ಲಿ ಆಗಬೇಕು ಅಂತಂದರೆ ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ ಬರಿಬೇಕು ಅವರು. ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ KARNATAKA ಸ್ಟೇಟ್ ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡಿದೆಯಾ, ಅವ್ರ ಅಡ್ರೆಸ್ ಇರಬೇಕು, ಆ ಪರ್ಮಿಷನ್ ನಂಬರ್ ಇರಬೇಕು. ಸೊ ಒಂದು ಯಾವುದೇ ಪದಾರ್ಥ ಮಾಡಬೇಕು ಅಂತಂದರೆ ಅದಕ್ಕೆ ಒಂದು ಗೌರ್ಮೆಂಟ್ ಒಂದು ಸ್ಯಾಂಕ್ಷನ್ ಅಥಾರಿಟಿ ನೀನು ಮಾಡ್ಬೋದು ಅಂತ ಕೊಡುತ್ತೆ, ಅದರ ನಂಬರ್ ಇರಬೇಕು. ಅದಕ್ಕೆ ಒಂದು ಏನು ಡೇಟ್ ಆಫ್ ಮ್ಯಾನುಫ್ಯಾಕ್ಚರಿಂಗ್, ಯಾವತ್ತು ಅದು ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ ಆ ಡೇಟ್ ಕೊಡಬೇಕು. ಡೇಟ್ ಆಫ್ ಎಕ್ಸ್ಪೈರಿ ಅಂತ ಇರುತ್ತೆ ಪ್ರತಿಯೊಂದು ಮೆಟೀರಿಯಲ್ಗೆ, ಯಾವುದು ಐಸ್ ಕ್ರೀಮ್ ಆಗಲಿ, ನಾವು ತಿನ್ನುವಂಥ ಯಾವುದೇ ಪದಾರ್ಥಗಳು ಅದಿರಬೇಕು. ಮತ್ತು ಅದು ಯಾವುದು ಪ್ರಿಂಟ್ ಇಲ್ಲದೆ ಹಿಂಗೆ ಯಾರು ಮಾರಲಿಕ್ಕೆ ಅವಕಾಶನೇ ಇಲ್ಲ. ಇದು ಕ್ರಿಮಿನಲ್ ಆಫೆನ್ಸ್. ಅವ್ರಿಗೆಲ್ಲ ಹೇಳಿದ್ದೀವಿ ಕೇಸ್ ಬುಕ್ ಮಾಡಲಿಕ್ಕೆ. ಇದು ಅವ್ರಿಗೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀವಿ. ಎಲ್ಲಿಂದ ಬಂತಂದ್ರೆ ಹಾಂ NRC ಎಲ್ಲಿ ಯಾರು ತಂದವರು ಅದು? ಆ ಬಿಲ್ಲೆಲ್ಲ ತೊಗೊಂಬನ್ನಿ ಅಂತ ಹೇಳಿದ್ದೀನಿ ಅವ್ರಿಗೆ. ಯಾರಿಂದ ಕೊಟ್ಟಿರೋದು ಯಾರು, ಇದೆಲ್ಲ ಎಲ್ಲಿ ಪರ್ಚೇಸ್ ಮಾಡಿದೆ ಅದೆಲ್ಲ ಡೀಟೇಲ್ಸ್ ಕೊಡಮ್ಮ ಅವ್ರಿಗೆ. ಈಗ ಪ್ರೆಸ್ ಅವ್ರಿಗೆಲ್ಲ ಬರಿಬೇಕಲ್ಲ ಅವರು. ಸೊ ಈ ಥರ ಯಾವುದೇ ಮೆಟೀರಿಯಲ್ಸ್ನ they are not suppose to purchase. ಸರ್ಕಾರ ಯಾವತ್ತೂ ಪರ್ಮಿಷನ್ ಕೊಟ್ಟಿಲ್ಲ. ಇವನ್ನೆಲ್ಲ ಎಲ್ಲೋ ಲೋಕಲಲ್ಲಿ ತಂದಿರ್ತಾರೆ, ಹಣ ಉಳಿಸೋದಕ್ಕೋಸ್ಕರ ಈ ಮಾಡಿರುವಂಥ ಕೃತ್ಯ ಇದು. ಹಾಗಾಗಿ ಇದು ಅಕ್ಷಮ್ಯ ಅಪರಾಧ. ನಾವು ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಬುಕ್ ಮಾಡಲಿಕ್ಕೂ ಹೇಳಿದ್ದೀವಿ. ಈಗ ನಮಗೆ ಈ ಹಕ್ಕುಗಳಿವೆ. ಈಗ ಆಹಾರವನ್ನು ಸರ್ಕಾರ ಕೊಡ್ತಾ ಇರೋದು ಅದು ಫ್ರೀಯಾಗಿ ಏನು ಯಾರ ಮನೆಯಿಂದ ಕೊಡ್ತಾ ಇಲ್ಲ, ಅದನ್ನು ಸರ್ಕಾರ ಬಡವರಿಗೆ ತಲುಪಲಿ ಅಂತ ಕೊಡ್ತಾ ಇರುವಂಥದ್ದು ಒಂದು ಯೋಜನೆ. ಈ ಯೋಜನೆ ಸರಿಯಾಗಿ ತಲುಪಬೇಕು ಅಂತಂದರೆ ನಾವೆಲ್ಲ including me, everybody should work properly. ನಾವೆಲ್ಲರೂ ಸರಿಯಾಗಿ ಕೆಲಸ ಮಾಡಿದ್ರಷ್ಟೇ ಅದು ಸಮರ್ಪಕವಾಗಿ ಜನನ ತಲುಪೋಕ್ಕೆ ಸಾಧ್ಯ. ಹಾಗಾಗಿ ಇದನ್ನು ಮಾಡಬೇಕು ಅಂದರೆ ಅದು ಯಾರ ಮುಖಾಂತರ? ಪತ್ರಕರ್ತರ ಮುಖಾಂತರ ಹೋಗಬೇಕು, ಇದು ಪ್ರಚಾರ ಪಡಿಬೇಕು. ಈಗ ಪ್ರಚಾರ ಈಗ ಯಾವಾಗ, ಈಗ 25 ವರ್ಷಗಳ ಹಿಂದೆ ಯಾರು ಯಾರನ್ನ ಕೇಳ್ತಾ ಇದ್ರು, ಈಗ ಕ್ವಶನ್ ಮಾಡೋ ಅಧಿಕಾರ ಎಲ್ರಿಗೂ ಜನಕ್ಕೆ ಗೊತ್ತಿದೆ. ಅದು ಗೊತ್ತಾಗೋದು ಯಾವಾಗ? ಇಂಥದ್ದು ವಿಷಯಗಳೆಲ್ಲ ಸ್ಪ್ರೆಡ್ ಆದಾಗ, ಇದು ನಮ್ಗೆ ಅಧಿಕಾರ ಅಂತ ಗೊತ್ತಾದಾಗ. ಹೊಸದಾಗಿ ಇನ್ನು ರಿಕ್ರೂಟ್ಮೆಂಟು ಅದು ಆಗಬೇಕು. ಹಾಗಾಗಿ ನಾವು ಹೆಚ್ಚು ಜನನ ಯಾಕೆ ಸಸ್ಪೆಂಡ್ ಮಾಡೋದಕ್ಕೆ ರೆಕಮೆಂಡ್ ಮಾಡ್ತಾ ಇಲ್ಲ ಅಂತಂದರೆ, ಈಗ ಪೇಷಂಟ್ಸ್ಗಳಿಗೂ ತೊಂದರೆ ಆಗಬಾರ್ದು, ಮತ್ತು ವ್ಯವಸ್ಥೆ ಹಂಗೆ ನಡ್ಕೊಂಡು ಹೋಗ್ಬೇಕಲ್ಲ. ಇಲ್ಲ ತಪ್ಪು ಮಾಡಿದ್ದಾರೆ ಅಂತೇಳಿ ಎಲ್ಲರನ್ನೂ ನಾವು ತೆಗಿತಾ ಬಂದುಬಿಟ್ರೆ ಆ ವ್ಯವಸ್ಥೆಯನ್ನು ನಾವು ಸರಿಪಡಿಸೋಕ್ಕಾಗಲ್ಲ. ಈಗ she has to run the show, ಅದ್ರ ಮಧ್ಯೆ ನಾವು ವಾರ್ನ್ ಮಾಡಬೇಕು. ಹಾಗಾಗಿ ಒಂದು ಇಬ್ಬರನ್ನ ಸಸ್ಪೆಂಡ್ ಮಾಡೋದ್ರಿಂದ ಏನೂ ಅಫೆಕ್ಟ್ ಆಗಲ್ಲ ಟೆಂಪ್ರರಿಗೆ. ಮತ್ತು ಹಲವಾರು ಜನ ಈಗ ಒಂದು ಮೂಗು ಮುಚ್ಕೊಂಡು ಹೋಗಿ ಬಂದ್ವಿ, ಒಂದು ಹೋಗುವಂಥ ಈ ಚೆಲುವಾಂಬೆಯಿಂದ ಪೀಡಿಯಾಟ್ರಿಕ್ಸ್ ಮಕ್ಕಳು ಹೆರಿಗೆ ಕಟ್ಟಡ ಇದೆಯಲ್ಲ, ಹೆರಿಗೆ ನಡೆಯುವಂಥ ಸ್ಥಳದಿಂದ ಮಕ್ಕಳ ವಾರ್ಡ್ಗೆ ಹೋಗುವಂಥದ್ದು ಮಧ್ಯ ಆ ವಾಸನೆ ಎಷ್ಟಿದೆ ಅಂದರೆ ಈವನ್ ನಾವೇ ಹೋಗೋ ಮೂಗು ಮುಚ್ಕೊಂಡು ಹೋಗ್ಬೇಕು, ಅಷ್ಟು ವಾಸನೆ ಇದೆ. ಅದನ್ನು ಯಾರು ಡಾಕ್ಟ್ರು, ಪೀಡಿಯಾಟ್ರಿಷಿಯನ್ ಯಾರು ಹೇಳಿ, RM ಎಲ್ಲಿ ಇಲ್ಲಿದ್ದಾರೆ. And I have instructed him. ಈಗ ನಾಳೆ ಬೆಳಿಗ್ಗೆ ಅವ್ರಿಗೆ ಅದೆಲ್ಲ ಕ್ಲೀನ್ ಆಗಿ ಆಗಿ ಫೋಟೋಸು ಅದನ್ನೆಲ್ಲ ಅವ್ರು ನಾನು ಕಳಿಸ್ಬೇಕು ಅಂತ ಇನ್ಸ್ಟ್ರಕ್ಟ್ ಮಾಡಿದ್ದೀನಿ. ಇಮಿಡಿಯೇಟಾಗಿ ಅದನ್ನೆಲ್ಲ ಒಂದು ಟ್ರ್ಯಾಕ್ಟರ್ ತರಿಸಿದ್ರೆ ಸಾಕು. ಅಲ್ಲಿ ಏನಾಗಿದೆ, ಊಟ ತಿಂದಿದ್ದು ಎಲ್ಲ ತಗೊಂಡೋಗಿ ಅಲ್ಲೇ ಸುರಿದಿದ್ದಾರೆ. ಅದಕ್ಕೆಲ್ಲ ಸೆಪ್ರೇಟಾಗಿ ಒಂದು ಬಿನ್ ಇಡಬೇಕು. ಇವರು ಈಗ ಯಾರು ಜನನ ಬಿಸಾಕಿ ಎಕ್ಸ್ಟ್ರಾ ಆದದ್ದನ್ನ ಅಂತ ನಾವು ಹೇಳಲಿಕ್ಕಾಗಲ್ಲ, ಅದು ಬಿಸಾಕ್ಲೇಬೇಕು. ಅವರು ಆಹಾರ ಶುಚಿ ಪದಾರ್ಥ ಇಲ್ಲದೆ ಇದ್ದದ್ದು ಅಥವಾ ತಿಂದದ್ದು ಎಕ್ಸೆಸ್ ಆದದ್ದನ್ನು ತಗೊಂಡೋಗಿ ಹಾಕ್ತಾರೆ. ಅದಕ್ಕೊಂದು ಪಾತ್ರೆ ಇಡಬೇಕು ನಾವು, ಒಂದು ವೇಸ್ಟ್ ಬಿನ್ ಇಟ್ಟು ಆ ವೇಸ್ಟ್ ಬಿನ್ನನ್ನು ಇಮಿಡಿಯೇಟಾಗಿ ದಿನಾ ನಾವು ಹೊರಗಡೆಗೆ ಸಾಗಿಸಿದ್ರೆ ಆ ವಾಸನೆ ಬರಲ್ಲ. ಇವರು ಎಲ್ಲ ತಗೊಂಡು ತಗೊಂಡು ಅಲ್ಲೇ ಬಿಸಾಕಿ ತುಂಬ ವಾಸನೆ ಬಂದಿದೆ. We have instructed it. ನಾನು ಓದಿದ್ದೇ ಆ ಚೆಲುವಾಂಬ ಹಾಸ್ಪಿಟ್ಲಲ್ಲಿ, ನಾನು MD ಮಾಡಿದಂಥದ್ದು. ಸೊ ಹಾಗಾಗಿ ನಾನು ನಮ್ಮ ಕಾಲೇಜು ಇದು, ನಾವು ಓದಿದ್ದು ಅಂತ ಅಂದಾಗ ಎಲ್ಲೋ ಒಂದು ಕಡೆ ಒಂದು ವಿಶೇಷವಾದ ಪ್ರೀತಿ ಇರುತ್ತಲ್ಲ, ಆದ್ದರಿಂದ ಇದನ್ನು ಸರಿ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಯೂಶಲಿ ನಾವು ಮಂಟೇಸ್ವಾಮಿಯವರು, JDಗಳು ಅವ್ರನ್ನೆಲ್ಲ ನಮ್ಗೆ 14 ಡಿಪಾರ್ಟ್ಮೆಂಟ್ ಬರುತ್ತೆ. ಈಗ social welfare hostels, mid day meals, SC STs, anganwadis, ಗೋಡೌನ್ಸ್ಗಳು, ಮತ್ತು ಎಂಥದ್ದು ನ್ಯಾಯಬೆಲೆ ಅಂಗಡಿಗಳು, ಇಡೀ KARNATAKAದಲ್ಲಿ ಕೃಷಿ ಇಲಾಖೆಯಲ್ಲಿ ಫ್ರೀಯಾಗಿ ಕೊಡುವಂಥದ್ದು, ಮತ್ತು ಇನ್ನು ಹಲವಾರು 14 ಡಿಪಾರ್ಟ್ಮೆಂಟ್ ಬರ್ತವೆ. ನಾರ್ಮಲಿ ಒಂದು ಪ್ಲೇಸ್ಗೆ ಹೋದರೆ ನಾವು ಒಂದೊಂದು ಸೆಂಟ್ರನ್ನ 14 ಸೆಂಟ್ರನ್ನ ವಿಸಿಟ್ ಮಾಡೋದಕ್ಕೆ ಪೆಟ್ರೋಲ್ ಬಂಕ್ಸು ನಮಗೆ ಬರ್ತವೆ, ವೆಯ್ಟ್ ಆ್ಯಂಡ್ ಮೆಷರ್ಸ್ ನಮ್ಮ ಅಂಡರ್ ಇರ್ತಾರೆ. ಸೊ ತಮಗೆಲ್ಲ ಗೊತ್ತಿರ್ಬೋದು, ಒಂದ್ಸಾರಿ ಚಿನ್ನದ ಅಂಗಡಿಗೂ ರೇಡ್ ಮಾಡಿದ್ವಿ ಪಾಂಡವಪುರದಲ್ಲಿ. ಎಲ್ಲದನ್ನು ಇದು ಮಾಡ್ಕೊಂಡು ಹೋಗ್ತೀವಿ ನಾವು. ಆದರೆ ಇವತ್ತು ಯಾಕೆ ಎಕ್ಸ್ಕ್ಲೂಸಿವ್ ಆಗಲಿ ಇಲ್ಲಿ ಉಳ್ಕೊಂಡು ಅಂದರೆ ಈ ಆಸ್ಪತ್ರೆ ಮೇಲಿರೋ ಪ್ರೀತಿಯಿಂದ ಅಷ್ಟೇ. ಈ ಆಸ್ಪತ್ರೆ ಅಟ್ಲೀಸ್ಟ್ ಎಲ್ಲದನ್ನು ಮಾಡಿ ಚುಟ್ಕ ಚುಟ್ಕ ಯಾವುದನ್ನು ಸರಿ ಮಾಡದ ಬದಲು ಯಾವುದನ್ನಾರ ಒಂದನ್ನಾರು ಸರಿ ಮಾಡೋಣ ಅಂತ ಬೆಳಿಗ್ಗೆಯಿಂದ ಇಲ್ಲೇ ಮಾಡಿದ್ದೀವಿ. ಸೊ ಈ ನಿಮ್ಗೆ ಯಾಕೆ ಹೇಳಲಿಲ್ಲ ಅಂತ ನಾನು ಹೇಳಿದ್ನಲ್ಲ, ಅನಿರೀಕ್ಷಿತವಾಗಿ ಈಗ ನಾವು ಬರ್ತೀವಿ ಅಂದ ತಕ್ಷಣ ಎಷ್ಟೋ ಅವ್ಯವಸ್ಥೆಗಳು ಸರಿ ಆಗ್ಬಿಡ್ತವೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಸೂಪರ್ ಸ್ಪೆಷಾಲಿಟಿ ಸೆಂಟರ್ ಯಾವುದು TB sanatorium ಪಕ್ಕ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸೂಪರ್ Speciality hospital ಹೋದ್ವಿ.
Super speciality hospital.
ಈಗ ಅಲ್ಲಿ ಬೆಂಕಿ ಹಚ್ಚಿದ್ದಾರೆ, ಒಲೆ ಉರಿತಾ ಇದೆ, ನೀರು ಕಾಯ್ತಾ ಇದೆ, ಖಾಲಿ ನೀರು, ತರಕಾರಿಗಳೆಲ್ಲ ಇಟ್ಟಿದ್ದಾರೆ, ಯಾವ್ಯಾವುದೋ ಒಂದಷ್ಟು ಸಾಮಾನುಗಳು ಈ ಥರ ಎಲ್ಲ ಥಿಂಗ್ಸ್ಗಳು ಅಡುಗೆ ಮಾಡೋದಕ್ಕೆ ಏನೇನು ಸಾಮಾನು ಬೇಕು ಅದೆಲ್ಲ ಇಟ್ಟಿದ್ದಾರೆ. ಅಲ್ಲಪ್ಪ, ಇಲ್ಲಿ ಎಷ್ಟು ಜನಕ್ಕೆ ಅಡುಗೆ ಮಾಡ್ತೀವಿ, ಯಾವುದು ಮಾಡಿ ಸೈನ್ಸ್ ಇಲ್ಲ ಅಂದರೆ ಇಲ್ಲಿ ಮಾಡಲ್ಲ ಸರ್ ಅಡುಗೆ, ಅಲ್ಲಿಂದ ಇಲ್ಲಿ ಮಾಡ್ತಾರಂತೆ ಅಡುಗೆ, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಬಡಿಸ್ತಾರಂತೆ. ಸೊ ಇದು ಎಷ್ಟು ಸರಿ? ನೀವು ಅಲ್ಲಲ್ಲೇ ಅಡುಗೆ ಮಾಡಬೇಕು. ಈಗ ಯಾವ್ಯಾವ ಆಸ್ಪತ್ರೆಗೆ ನೀವು ಟೆಂಡರ್ ತೊಗೊಂಡಿದ್ದೀರೋ ಆ ಆಸ್ಪತ್ರೆಗೆ ಅಲ್ಲಿ ಮಾಡಿ. ನಿಮಗೆ ಕಷ್ಟ ಆಯ್ತಾ, ಟೆಂಡರ್ನ ಕಿತ್ತಾಕ್ತೀವಿ, ಇನ್ನೊಬ್ರಿಗೆ ಯಾರಿಗೋ ಕೊಡ್ತೀವಿ. ಕಿಚನ್ ಅಂತಂದರೆ ಬಹುಶಃ ಒಂದು ಪರ ಮಾಡ್ಬೋದು. ಈಗ ಹಳ್ಳಿಗಳಲ್ಲಿ ಮಾಡ್ತಾರಲ್ಲ, 5,000 10,000 ಜನಕ್ಕೆ ಅಷ್ಟೊಂದು ಅಡುಗೆ ಮಾಡುವಷ್ಟು ಕಿಚನ್ ಚೆನ್ನಾಗಿದೆ, ದೊಡ್ಡದಿದೆ, very spacious and very neat and clean, ಇದಕ್ಕಿಂತ ಚೆನ್ನಾಗಿದೆ ಅಲ್ಲಿದು. ಸೊ ಅಲ್ಲಿ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಅವ್ರು ಮಾಡ್ಕೋಬೇಕಷ್ಟೇ. ಏನಾಗಿದೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಇವ್ರಿಗೆ ಬರ್ಡನ್ ಇರುತ್ತೆ, ಎಲ್ಲದನ್ನು ವಿಸಿಟ್ ಮಾಡೋಕ್ಕಾಗಲ್ಲ. ಅವ್ರ ಸೂಪರಿಂಟೆಂಡೆಂಟು ನನ್ಗೆ ಅಷ್ಟು ಕೆಲಸ ಇದೆ ಅಂತಾರೆ, RMOಸ್ ನನ್ಗೆ ಅಷ್ಟು ಕೆಲಸ ಇದೆ ಅಂತಾರೆ, HODs ನಮ್ಗೆ ಅದೇ ಕೆಲಸ ಜಾಸ್ತಿ ಅಂತಾರೆ. ಮೆಜಾರಿಟಿ ಆಫ್ the doctors ಏನಂದರೆ ಅವ್ರವ್ರು ಅವ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ ಹೊರತು nobody is bothered about this food. ಈಗ ಇವ್ರೇನು ಮಾಡ್ತಾರೆ, ಎಷ್ಟೋ ಜನ ನಮ್ಮ ಪೇಷಂಟ್ಗಳಿಗೆ ಆಹಾರ ಫ್ರೀಯಾಗಿ ಸರ್ಕಾರ ಕೊಡ್ತಾ ಇದೆ ಅನ್ನೋದು ಗೊತ್ತಿಲ್ಲ.
ಅವೇರ್ನೆಸ್ಸು ಇಲ್ಲ. ಇವನು ತಗೊಂಡು ಹೋಗ್ತಿರ್ತಾನೆ ತಳ್ಕೊಂಡು, ಅವ್ರ ಪಾಪ ಕೊಟ್ಟವ್ರಿಗೇನೋ ಪಾಪ ಫ್ರೀ ಕೊಡ್ತಾನಲ್ಲ, ಅವನೇನೋ ಮನೆಯಿಂದ ತಂದು ಕೊಡ್ತಾನೆ ಅನ್ನೋ ಥರ ಹಿಂದೆ ಹೋಗಿ ಇಸ್ಕೋತಾರೆ. ಇವರು ವಾರ್ಡ್ಗೆ ಹೋಗಿ ಪ್ರತಿ ವಾರ್ಡ್ಗೆ ಪೇಷಂಟ್ ಹತ್ರ ಕೇಳಿ ಬೇಕಾ ಬೇಕಾ ಅಂತ ಕೇಳೋದಲ್ಲ, ಪ್ರತಿಯೊಬ್ಬರಿಗೂ ಕೊಡಬೇಕು. ಕೊಟ್ಟರೆ ರುಚಿ ಶುಚಿಯಾದ ಆಹಾರ ಕೊಟ್ಟರೆ ಯಾರು ಬೇಡ ಅಂತಾರೆ? ಚೆನ್ನಾಗಿದ್ರೆ ಯಾರು ತಗೊಳ್ಳಲ್ಲ. ಈಗ ಎಷ್ಟೋ ಜನ ನಾವು ಕೇಳಿದ್ವಿ ಪೇಷಂಟ್, ಇಲ್ಲ ಸರ್ ನಾವು ಊಟ ಬೇಡ ಅಂತ ಹೇಳಿದ್ದೀವಿ ಅಂತಾರೆ. ಯಾಕೆಂದರೆ ಚೆನ್ನಾಗಿಲ್ದೇ ಇರೋದು ಕೊಡದೇ ಇರೋದ್ರಿಂದ. ಚೆನ್ನಾಗಿರೋದು ಕೊಟ್ಟರೆ ಈಗ ನಾವೇ ಆಗಲಿ, ಚೆನ್ನಾಗಿರೋ ಊಟ ಇದ್ರೆ ಯಾರು ಮಾಡಲ್ಲ, ಪ್ರತಿಯೊಬ್ಬರು ಮಾಡ್ತೀವಿ. ಆ ಮಾಡುವಂಥ ಆಹಾರವನ್ನು ಇವ್ರು ಪ್ರಿಪೇರ್ ಮಾಡಿ ಕೊಡಬೇಕು. ಇವ್ರ ಕೈಲಿ ಆಗಲಿಲ್ಲ, ಇವ್ರು ಟೆಂಡರ್ನ ಡಿನೋಟಿಫಿಕೇಶನ್ ಮಾಡಿ ಕೊಡಬೇಕು, ಇಲ್ಲ ಕಿತ್ತಾಕ್ತೀವಿ ಅವ್ರನ್ನ. ಹಾಗಾಗಿ ನಾವು ಇಷ್ಟು ಬೆಳಿಗ್ಗೆಯಿಂದ ನಾವು ಕುಡಿಯೋ ಆಹಾರ, ಕೊಡ್ತಾ ಇರೋ ಆಹಾರ ಪದಾರ್ಥಗಳ ಕ್ವಾಲಿಟಿ ಆಗ್ಬೋದು, ಅದನ್ನೆಲ್ಲ ಅಲ್ಲೇ ಚೆಕ್ ಮಾಡಿದ್ದೀವಿ. ಫುಡ್ ಸೇಫ್ಟಿ ಆಫೀಸರ್ಸ್ಗೆ ಪ್ರತಿಯೊಂದು ಸ್ಯಾಂಪಲ್ಸ್ ತೊಗೊಂಡಿದ್ದೀವಿ. ಇದನ್ನೆಲ್ಲ ಸ್ಯಾಂಪಲ್ ಕಳಿಸಿ ಈಗ ನಾವು ಅದನ್ನು ಒಂದು ಈ ಲ್ಯಾಬ್ಗೆ ಕಳಿಸಿ ಅದನ್ನು ಟೆಸ್ಟ್ ಮಾಡಿಸ್ತೀವಿ. ಅದ್ರ ಕ್ವಾಲಿಟಿ ಬರಲಿಲ್ಲ ಅಂತಂದರೆ ಇಮಿಡಿಯೇಟಾಗಿ ಅವನ್ನ ಸಸ್ಪೆಂಡ್ ಮಾಡೋದಕ್ಕೆ ನಮಗೊಂದು ಎವಿಡೆನ್ಸ್ ಬೇಕು, ಅವ್ನು ಟರ್ಮಿನೇಟ್ ಮಾಡ್ತೀವಿ, will appoint somebody. So ಹಾಗಾಗಿ ಬೆಳಿಗ್ಗೆಯಿಂದ ಮಾಡಿರುವಂಥ ಈ ಕಾರ್ಯಕ್ರಮ ತಮ್ಮ ಗಮನಕ್ಕೆ ಬರಬೇಕು. ಜೊತೆಗೆ ಇದೇನಾಗಿ ಆಗಿದೆ, ಸಂಘ ಸಂಸ್ಥೆಗಳಾಗ್ಬೋದು, ಈ ಜನತೆಗಾಗ್ಬೋದು, ಮತ್ತು ಈ ಪಬ್ಲಿಕ್ಸ್ ನಿಮ್ಮ ಮುಖಾಂತರ ಎಲ್ಲರಿಗೂ ರೀಚ್ ಆದರೆ ಆಗ ಅವರು ಈ ಸವಲತ್ತುಗಳು ಗೌರ್ಮೆಂಟ್ ನಮಗೆ ಸಿಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಮತ್ತು ಟ್ರೀಟ್ಮೆಂಟಲ್ಲೂ ಈಗ ನಂಬರ್ ಆಫ್ ಡೆಲಿವರೀಸ್ ಈಗ ಡಿಪಾರ್ಟ್ಮೆಂಟ್ ವೈಸ್ ತೊಗೊತೀವಿ, department wise number of deliveries, ಅವ್ರ ತೊಂದರೆ ಏನಿದೆ, ಇವ್ರಿಗೆ ಏನು ರೆಕಮೆಂಡೇಷನ್ ಇದೆ. ಯಾಕೆಂದರೆ ನಾನು ಕಂಡಾಗೆ ನಾನು ಇಲ್ಲಿ 1987ರಿಂದ 90ರವರೆಗೂ ಓದಿದೆ. ಆವತ್ತಿಂದ ಇವತ್ತವರೆಗೂ ಅದೇ ಕಟ್ಟಡ ಇದೆ, ಹಂಗೆ ಇದೆ. ನಂಬರ್ ಆಫ್ ಬೆಡ್ಸು ಬರೀ ಹಾಸ್ಪಿಟ್ಲ್ಗಳು ಬೇರೆ ಓಪನ್ ಆಗಿದೆ ಹೊರತು ಇದನ್ನು ಇಂಪ್ರೂವ್ ಮಾಡಿಲ್ಲ. ಯಾವ ಸ್ಟ್ಯಾಂಡರ್ಡ್ ಇತ್ತು ಹಂಗೆ ಇದೆ. It has to be improved. ಈಗ 100 ಕೋಟಿ ಬಂದಿದೆ, ಆ 100 ಕೋಟಿ ಹಣ ಸದ್ವಿನಿಯೋಗ ಆಗಿದೆಯಾ ಇಲ್ವಾ ಅನ್ನೋದಕ್ಕೂ ನಾವು ಈಗೆಲ್ಲ ಡಾಕ್ಯುಮೆಂಟ್ಸ್ ತರಿಸ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಅದ್ರದ್ದು ಒಂದು ಡೀಟೇಲ್ಡ್ ವರದಿಯನ್ನು ನಾನು ಸರ್ಕಾರಕ್ಕೆ ತಲುಪಿಸ್ತೀವಿ. ಸೊ ಈ ಮಧ್ಯೆ ನಿಮ್ಗಳ ಮುಖಾಂತರ, ಮಾಧ್ಯಮದ ಮುಖಾಂತರ ಸಮರ್ಪಕವಾಗಿ ಆಗಲಿ. ಯಾಕಂದರೆ ನಾವು 24 ಗಂಟೆ ಇರಲ್ಲ, ಕ್ವಶನ್ ಮಾಡುವಂಥವ್ರು, ಇವ್ರನ್ನೆಲ್ಲ ಪ್ರಶ್ನೆ ಮಾಡಬೇಕಾದಂಥವ್ರು ನೀವುಗಳು. ನೀವು ಎಲ್ಲ ನಮ್ಮ ನಂಬರ್ನ ನಿಮ್ಗೆ ಕೊಟ್ಟಿರ್ತೀವಿ. ನಿಮ್ಗೆ ಏನಾದರೂ ಇಲ್ಲಿ ನ್ಯೂನತೆಗಳು ಕಂಡು ಬಂದರೆ ಡೈರೆಕ್ಟಾಗಿ ನಮ್ಗೆ ಹೇಳಿ at any time, because basically I am from Mandya, ಅವ್ರು ಕನಕಪುರ, ನಾವಿಬ್ಬರು ಹತ್ರ ಇರ್ತೀವಿ, ಇವ್ರು ಮಂಗಳೂರು, ಅವರು ಕೋಲಾರ. ಸೊ ನಾವು ಇಮಿಡಿಯೇಟಾಗಿ ಬರ್ತೀವಿ. ನಿಮ್ಗೆ ಯಾವುದೇ ಸ್ಪಂದನೆ ಎಷ್ಟೊತ್ತಿನಲ್ಲಿ ಬೇಕಾದ್ರೂ ಮಾಡ್ತೀವಿ. And we have told to look after. ಈಗ ಈ ನ್ಯೂನತೆಗಳೆಲ್ಲ ಇವ್ರಿಗೂ ಒಂದು ಪಟ್ಟಿ ಮಾಡಿಕೊಟ್ಟು ಹೋಗ್ತೀವಿ.
ಡಿಸ್ಪ್ಲೇ ಮಾಡಿದ್ರೆ ನಂಬರ್ ಏನಿದೆ ಅದನ್ನ ಹೆಲ್ಪ್ ಆಗುತ್ತೆ.
ಕೊಟ್ಟಿದ್ದೀವಿ ರೀ, ಕೊಡ್ತೀವಲ್ಲ ಅಂತ ಹೇಳಿದ್ವಲ್ಲ. ಡಿಸ್ಪ್ಲೇ ಮಾಡ್ಲಿಕ್ಕೆ ಇವತ್ತೇ ಹೇಳ್ತೀನಿ, all hospitals including my number, my members number, it will be displayed.
ಇದು ಮೆನು ಏನು ಕೊಡ್ತೀರಾ?
ಅವ್ರಿಗೆ ಹೇಳಿ ಮೆನು ಚಾರ್ಟ್ ಕೊಡ್ತೀವಿ, ಎಲ್ಲ ಕಡೆ ಹಾಕಕ್ಕೆ ಹೇಳಿದ್ದೀನಿ.
ಅಲ್ಲ ಅಲ್ಲ, ಆ ಚಾರ್ಟ್ನ ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳಿ
ಹೇಳಿದ್ದೀರಾ, ಹೇಳಿದೆ.
I have told everybody, ಪ್ರತಿ
ಒಂದ್ ಸ್ವಲ್ಪ ಉಪಯೋಗ ಆಗುತ್ತೆ ಮೇಡಮ್.
ಹೇಳಿದ್ದಾರೆ, ಹೇಳಿದ್ದಾರೆ,
ವಾರ್ಡಲ್ಲೂ ಮೆನು ಚಾರ್ಟ್ ಇರಬೇಕು ಅಂತ ಹೇಳಿದ್ದೀನಿ.
ಹೇಳಿದ್ದಾರೆ.
ಸೋಮವಾರ ಏನು, ಮಂಗಳವಾರ ಏನು, ಮೆನು ಚಾರ್ಟ್ ದೊಡ್ಡದಾಗಿ, ಅದು 6x4 ಅಲ್ಲಿ ಅಥವಾ 10x8 ಅಲ್ಲಿ ಮಾಡಿ ಅಂತ ಹಾಕಿದ್ದೀನಿ.
ಇದು ಮೀಟಿಂಗ್ ನೋಡ್ತಾರಂತೆ, ಕನ್ಸ್ಟ್ರಕ್ಷನ್ ಬಂದಿರೋರು ಯಾರಾದರೂ ಒಬ್ಬರು ಬನ್ನಿ ಸರ್, ಮೀಟಿಂಗ್ ಇದೆ, ಯಾರಾದರೂ ಒಬ್ಬರು.
ಯಾಕೆಂದ್ರೆ ಯಾರೋ ಹೋದ್ರು ನೋಡಿದ್ರು, ಇವತ್ತು ಬುಧವಾರ ಏನು ಕೊಡಬೇಕಿತ್ತು ಅಂದ್ರೆ ಅದನ್ನೇ ಕೊಡಬೇಕು. ಇವತ್ತು ಮೊಸರು ಕೊಟ್ಟಿಲ್ಲ, ಪಲ್ಯ ಕೊಟ್ಟಿಲ್ಲ, ಅದನ್ನ ನೋಟ್ ಮಾಡಿದ್ದೀವಿ.
ಹಾಂ ಹಾಂ,
ಸೊ ಅವನು ಇವತ್ತು ತುಂಬ ರಿಕ್ವೆಸ್ಟ್ ಮಾಡಿದ್ದಾನೆ, ಇಲ್ಲ ಸರ್ ನಾಳೆಯಿಂದ ಕೊಡ್ತೀನಿ ಅಂತ. ಬಟ್ ಸ್ಟಿಲ್ ಯಾಕೆಂದರೆ ಆನ್ ರೆಕಾರ್ಡ್ಸ್ ಪ್ರತಿಯೊಂದು ಇರಬೇಕು ಅಂತ ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡೋದಕ್ಕೆ ಹೇಳಿದ್ದೀನಿ. ಈಗ ಅವ್ರು ನೋಟಿಸ್ ಇಶ್ಯೂ ಮಾಡ್ತಾರೆ, ಅದ್ರ ಪ್ರಕಾರ ಅವ್ನು ನಾಳೆಯಿಂದ ಕೊಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಅವನು ಅಕಸ್ಮಾತ್ ಕೊಡಲಿಲ್ಲ ಅಂತಂದರೆ ನೀವುಗಳು ಯಾವತ್ತಾದ್ರು ಬಂದಾಗ ಮಧ್ಯ ಬಂದು ಇಲ್ಲಿ ಒಂದ್ಸಾರಿ ಇನ್ಸ್ಪೆಕ್ಟ್ ಮಾಡಿ, ನನ್ನ ನಂಬರ್ ಇರ್ತದೆ, ಅದನ್ನು ಡಿಸ್ಪ್ಲೇ ಇಲ್ಲೇ ಮಾಡಿರ್ತಾರೆ ಅವರು. You can call at any time. ಮಾಡಲಿಕ್ಕೆ ನಮಗೆ ಯಾಕೆಂದರೆ ಈ ಫುಡ್ದೇ ಮೇಯ್ನ್ ತುಂಬ ಇದ್ದದ್ರಿಂದ ಟ್ರೀಟ್ಮೆಂಟ್ ಬಗ್ಗೆ ನಾವು ಪೂರ್ತಿ ಡೀಟೇಲಾಗಿ ಹೋಗಲಿಲ್ಲ. ಓನ್ಲಿ ಒನ್ ಸೆಂಟರ್ ವೇರ್ ಈಗ ನಮ್ಮದು ಸಿವಿಯರ್ ಅಕ್ಯೂಟ್ ಮಾಲ್ನ್ಯೂಟ್ರಿಷನ್ NRC ಘಟಕ ಏನಿತ್ತು ಅಲ್ಲಿ ಮಾತ್ರ ಟ್ರೀಟ್ಮೆಂಟ್ ಚಾರ್ಟ್ ತೊಗೊಂಡ್ವಿ. Since we had lack of time ನಾವು ಆ ಟ್ರೀಟ್ಮೆಂಟ್ ಬಗ್ಗೆ ಹೋಗಿಲ್ಲ. Will go in detail, ನಾವೀಗ ಹೋಗ್ತೀವಿ. ಯಾಕೆಂದರೆ ಕೊಡ್ತಾ ಇರೋ ಆ ಟ್ರೀಟ್ಮೆಂಟಲ್ಲಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ನಂಬರ್ ಆಫ್ ಸರ್ಜರೀಸು ಎಲ್ಲ ತರಲಿಕ್ಕೆ ಹೇಳಿದ್ದೀನಿ ಡೀಟೇಲ್ಸ್. ಈಗ ಸರ್ಜರಿಯಲ್ಲಿ ಎಷ್ಟು ಸರ್ಜರಿ ಆಗ್ತಿದೆ, OTಯಲ್ಲಿ ಏನಾಗ್ತಿದೆ, ನಂಬರ್ ಆಫ್ ಡೆಲಿವರೀಸ್ ಎಷ್ಟಾಗ್ತಿದೆ, ನಾರ್ಮಲ್ ಡೆಲಿವರೀಸು, ಸಿಸೇರಿಯನ್ ಎಷ್ಟಾಗ್ತಿದೆ, ಈಗ ಬೇರೆ ಸರ್ಜಿಕಲ್ ಡಿಪಾರ್ಟ್ಮೆಂಟಲ್ಲಿ, ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಲ್ಲಿ ಅವನ್ನೆಲ್ಲ ಡೀಟೇಲ್ಸ್ ತೊಗೊತೀವಿ. ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದನ್ನ ಇಮಿಡಿಯೇಟಾಗಿ ಸರಿ ಮಾಡ್ತೀವಿ. ಯಾಕೆಂದ್ರೆ ಈಗ ಸರ್ಜರಿ ಅಂತ ಅಂದಾಗ ಮೇಜರ್ ಗ್ರಾಸ್ ಈಗ ಹೆಂಗೋ ಆಗ್ತಾ ಇದೆ, ನಡೀತಾ ಇದೆ, ಅದರಲ್ಲಿ ಗ್ರಾಸ್ ಆಗಿರುವಂಥದ್ದು ಏನಿಲ್ಲ, ಸಣ್ಣ ಪುಟ್ಟ ನ್ಯೂನತೆಗಳಿರುತ್ತೆ, ಅದನ್ನು ನಿಮ್ಮ ಗಮನಕ್ಕೆ ತಂದು ಕರೆಕ್ಟ್ ಮಾಡುವಂಥದ್ದಿಲ್ಲ. ಇದಾದರೆ ಆಹಾರದ್ದು ಏನಂದರೆ ಈ ನಿಮ್ಮ ಗಮನಕ್ಕೆ ತರದೇ ಇದ್ರೆ ಜನಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕಾಗಲ್ಲ. ಯಾವುದೇ ಒಂದು ಸರ್ಕಾರದ ಸವಲತ್ತುಗಳು ನೋಡಿ, ಈಗ ನಮ್ಗೆ ಯಾರಿಗೂ ಒಂದು 100 ರೂಪಾಯಿಗೂ ನಾವು ಪರ್ಚೇಸ್ ಮಾಡೋದಕ್ಕೆ ಅಧಿಕಾರ ಇರಲ್ಲ. There is a process, ಅದಕ್ಕೆ ಆದಂಥ ಒಂದು ರೆಕಮೆಂಡೇಶನ್ಸ್ ಅಂತ ಇರ್ತದೆ. ಈಗ ಇವರು ಡೀನ್ ಆದರೂ ಸಹ ಇವ್ರಿಗೊಂದು ಲಿಮಿಟೇಷನ್ಸ್ ಅಂತ ಒಂದು ಇರ್ತದೆ. ಯಾವುದೇ ಸರ್ಕಾರದ ಹಣವನ್ನು ಮಾಡಬೇಕು ಅಂತಂದರೆ, ಸದ್ವಿನಿಯೋಗ ಆಗಬೇಕು ಅಂತಂದರೆ ಅದಕ್ಕೆ ಒಂದು ಚಾನಲ್ ಅಂತ ಇರ್ತದೆ. ಇವರು ತನ್ನ ಕೈಯಿಂದ ಈಗ ಏನೋ ಒಂದು 100 ರುಪೀಸ್ನು ಸ್ಪೆಂಡ್ ಮಾಡಲಿಕ್ಕೆ ಅಧಿಕಾರ ಇರಲ್ಲ. ಸೊ ಆ 100 ರೂಪಾಯಿ ಖರ್ಚು ಮಾಡೋದಕ್ಕೆ ಹೇಗೆ ಅಂತ ಒಂದು ಸರ್ಕಾರ ಒಂದು ಅದನ್ನೇ ಒಂದು ಸುತ್ತೋಲೆ ಹೊರಡಿಸಿ ಅದಕ್ಕೆ ಒಂದು ನಿಯಮಾವಳಿಗಳು ಅಂತ ಕೊಟ್ಟಿರ್ತಾರೆ, ಅದ್ರ ಮುಖಾಂತರನೇ ಮಾಡಬೇಕು. ಸೊ ಇವ್ರಿಗೆ ಕೊಟ್ಟಿದೆ, ಅವರು ಅವನ್ನೆಲ್ಲ ವಯಲೇಟ್ ಮಾಡಿ ಇವನ್ ಮಾಡ್ತಾ ಇದ್ದಾರೆ.
ಇದನ್ನು ಮಾನಿಟರಿಂಗ್ ಮಾಡೋದು ಯಾರು ಸರ್?
ಸೂಪರಿಂಟೆಂಡೆಂಟ್ ಮಾಡಬೇಕಿತ್ತು, ಮೆಡಿಕಲ್ ಸೂಪರಿಂಟೆಂಡೆಂಟು. ಈಗ ನನಗೆ ಗೊತ್ತಿರೋ ಹಾಗೆ ಯಾವುದೇ ಒಂದು ವಸ್ತು, ಅದು ಮ್ಯಾನುಫ್ಯಾಕ್ಚರ್ ಅಕ್ಕಿ ಆಗಲಿ, ಕಡಲೆಬೇಳೆ ಆಗಲಿ, ಕಡಲೆಕಾಯಿ ಆಗಲಿ, ಯಾವುದೇ ವಸ್ತು, ಈ ಮೂರು ಇದೆಯಲ್ಲ ಈಗ ಅದ್ರ ಥರ ಅದೇ ಸುತ್ತಿ ಇಟ್ಟಿದ್ದೀರಲ್ಲ ಅದು ಹಂಗೆ ಯಾರು ಮಾರಂಗಿಲ್ಲ. ಪ್ರತಿಯೊಂದು ಮಾರಬೇಕು ಅಂತಂದರೆ ಅದಕ್ಕೆ ಸೀಲ್ ಇರಬೇಕು, ಮ್ಯಾನುಫ್ಯಾಕ್ಚರರ್ ಅಡ್ರೆಸ್ ಇರಬೇಕು, ಮ್ಯಾನುಫ್ಯಾಕ್ಚರ್ ಅವ್ನ ಪರ್ಮಿಷನ್ ತೊಗೊಂಡಂಥ ನಂಬರ್, ಲೈಸೆನ್ಸ್ ನಂಬರ್ ಅಂತ ಇರ್ತದೆ. ಒಬ್ರಿಗೆ ಯಾರು ಒಂದು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತಂದರೆ ಒಂದು ಫುಡ್ ಪ್ರಾಡಕ್ಟ್ನ ಅದಕ್ಕೆ ಲೈಸೆನ್ಸ್ ನಂಬರ್ ಅಂತ ಕೊಡ್ತಾರೆ. ಆ ಲೈಸೆನ್ಸ್ ನಂಬರ್ ಹಾಕಿರಬೇಕು, ಎಕ್ಸ್ಪೈರಿ ಡೇಟ್ ಇರಬೇಕು. ನೀವು ಯಾವುದೇ ಮೆಟೀರಿಯಲ್ ಎಲ್ಲಾರ ಪರ್ಚೇಸ್ ಮಾಡಿ, ಆಲ್ ಓವರ್ KARNATAKA ಅಲ್ಲ, ಆಲ್ ಓವರ್ ಇಂಡಿಯಾ ಅಲ್ಲ, ಆಲ್ ಓವರ್ the world ಪ್ರತಿಯೊಬ್ಬರೂ ಮ್ಯಾನುಫ್ಯಾಕ್ಚರಿಂಗ್ ಅವ್ರು ಮಾಡಿ ಆ ಸ್ಲಿಪ್ ಇಲ್ಲ ಅಂತಂದರೆ don't purchase. ನೀವು ಯಾರು ದಯವಿಟ್ಟು ತಗೋಬೇಡಿ, ಅದಿರಲೇಬೇಕು. ಸೊ ಈ ಥರ ಮಾಡಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ. ನೀವು ಇದು ಹೆಂಗೆ ಪರ್ಚೇಸ್ ಮಾಡಿದ್ರೆ ಹೇಳಿ ಅವ್ರಿಗೆ, ಟೆಲ್ ಅಸ್.
ನಾನು ಮುಂಚೆಯಿಂದ ಪರ್ಚೇಸ್ ಮಾಡ್ಕೊಂಡು.
ಹೆಂಗೆ ಹೆಂಗ್ ಮಾಡ್ತೀರಾ? ಈಗ ಈ ಥರದ್ದನ್ನ ಯಾಕೆ ತಗೋಬೇಕು? ಈಗ ನಿಮ್ಗೆ ಹಣ ಶಾರ್ಟೇಜ್ ಇದೆಯಾ? ಕೊಡ್ಬೇಕಲ್ವಾ? ಯಾಕೆ ಒಳ್ಳೆ ಕ್ವಾಲಿಟಿ ತಗೋಬಾರ್ದು? ಇದನ್ನೆಲ್ಲ ಯಾರೋ ಈಗ ಯಾರೋ ಇದ್ರಲ್ಲಿ ಮಾರ್ತಾರಲ್ಲ ಲೋಕಲ್ ಮಾರ್ಕೆಟಲ್ಲಿ, ಹಂಗೆ ತಗೊಂಡಿದ್ದೀರಾ? ಇದು
ಬಟ್ ಇವರು ಕ್ರೆಡಿಟ್ ಒನ್ ಇಯರ್ವರೆಗೂ ಕೊಡ್ತಾರೆ ಸರ್.
ನೋಡಿ, ನಿಮಗೆ ಆ ಸಮಸ್ಯೆ ಕ್ರೆಡಿಟ್ ಕೊಡ್ತಾರೆ, ಅದನ್ನ ಅಗತ್ಯ ಇಲ್ಲ. ಅದನ್ನ this is not to be reason to be given. ಹಂಗಾರೆ ಸಾಲ ಯಾವುದೇ ಒಂದು ಸರ್ಕಾರದ ಸವಲತ್ತುಗಳು ನೋಡಿ, ಈಗ ನಮ್ಗೆ ಯಾರಿಗೂ ಒಂದು 100 ರೂಪಾಯಿಗೂ ನಾವು ಪರ್ಚೇಸ್ ಮಾಡೋದಕ್ಕೆ ಅಧಿಕಾರ ಇರಲ್ಲ. There is a process, ಅದಕ್ಕೆ ಆದಂಥ ಒಂದು ರೆಕಮೆಂಡೇಶನ್ಸ್ ಅಂತ ಇರ್ತದೆ. ಈಗ ಇವರು ಡೀನ್ ಆದರೂ ಸಹ ಇವ್ರಿಗೊಂದು ಲಿಮಿಟೇಷನ್ಸ್ ಅಂತ ಒಂದು ಇರ್ತದೆ. ಯಾವುದೇ ಸರ್ಕಾರದ ಹಣವನ್ನು ಮಾಡಬೇಕು ಅಂತಂದರೆ, ಸದ್ವಿನಿಯೋಗ ಆಗಬೇಕು ಅಂತಂದರೆ ಅದಕ್ಕೆ ಒಂದು ಚಾನಲ್ ಅಂತ ಇರ್ತದೆ. ಇವರು ತನ್ನ ಕೈಯಿಂದ ಈಗ ಏನೋ ಒಂದು 100 ರುಪೀಸ್ನು ಸ್ಪೆಂಡ್ ಮಾಡಲಿಕ್ಕೆ ಅಧಿಕಾರ ಇರಲ್ಲ. ರೂಪಾಯಿ ಆಗುತ್ತೆ ಅಂದರೆ ಸಾವಿರಾರು ರೂಪಾಯಿ ಆಗುತ್ತೆ? ಇಲ್ಲ ಅಲ್ಲ. You are purchasing all this because of low quality and low price, nothing else. Don't tell that. I not agree. ನಾವು ನೋಡಿ ಇಲ್ಲಿ ಬರೀ ನಿಮ್ದು ಹೊಸದಾಗಿ ಇಲ್ಲಿಗೆ ಬಂದಿರೋದು, all over the state is we have travelled. ಈಗ ಫಸ್ಟು 35 ವರ್ಷದ ಹಿಂದೆ, ಈಗ ನಿಮಗೆ ಏಜ್ ಎಷ್ಟೋ ಗೊತ್ತಿಲ್ಲ, ಹೋಗ್ತಾ ಇದ್ದಾಗ ಒಂದು ಸಿಂಗಲ್ ರೋಡ್ ಇತ್ತು ಬೆಂಗಳೂರಿಂದ ಮಂಡ್ಯಗೆ. ಈಗ ಒಂದು ದೊಡ್ಡ ಹೈವೇ ಆಗಿದೆ, ನಂಬರ್ ಆಫ್ ವೆಹಿಕಲ್ಸ್ ಜಾಸ್ತಿ ಆಗಿದೆ. ಈಗ ಎಲ್ಲ ವ್ಯವಸ್ಥೆಗಳು ಜಾಸ್ತಿ ಆದಷ್ಟು ಇಲ್ಲಿ ನಂಬರ್ ಆಫ್ OPDs ಜಾಸ್ತಿ ಆಗಬೇಕಿತ್ತು, ನಂಬರ್ ಆಫ್ ಬೆಡ್ಸ್ ಜಾಸ್ತಿ ಆಗಬೇಕಾಗಿತ್ತು. ಈಗ ನೀವು ವಾರ್ಡ್ಗಳಿಗೆ ಹೋದರೆ ಈ ಒಂದು ಲೈನ್ ವಾರ್ಡು, ಈ ಕಡೆ ಒಂದು ಲೈನ್ ವಾರ್ಡು, ಮಧ್ಯೆ ಎಲ್ಲ ಹಾಕಿದ್ದಾರೆ ಕಾಟ್ಸ್, ನೋಡಿದ್ದೀರಾ? ಆ ಬೆಡ್ಸು ಸುಮಾರು 80, ಎಷ್ಟಮ್ಮ ಬೆಡ್ ಎಕ್ಸ್ಟ್ರಾ ಇರೋದು ಹೊಸದು?
ಯಾವುದು ಸರ್? 250.
250 ಬೆಡ್ ಎಕ್ಸ್ಟ್ರಾ ಇದೆ. ಆದರೆ ಕಿತ್ತೋಗಿರೋ ಬೆಡ್ ಮೇಲೆ ಪೇಷಂಟ್ ಮಲಗಿಸಿದ್ದಾರೆ ಹೊರತು ಹೊಸದನ್ನು ಕೊಟ್ಟಿಲ್ಲ.
ಅದೇ ಏನು ಕೊಟ್ಟಿಲ್ಲ ಸರ್ ಅದು.
ಯಾಕೆಂದ್ರೆ ಈಗ ಅದನ್ನೇ ಇಂಡೆಂಟ್ ಕೊಟ್ಟಿಲ್ಲ ಅಂತ.
ಇಂಡೆಂಟ್ ಕೊಟ್ಟಿಲ್ಲ.
ಇವ್ರು ಬಂದು 6 ತಿಂಗಳಾಗಿದೆ, ಇಂಡೆಂಟ್ ಕೊಟ್ಟಿಲ್ಲ ಅಂತಾರೆ. 6 ಮಂತ್ಸ್ ಆಯ್ತು ಅವ್ರು ಬಂದು.
Concerned ward people should give the indent to RMO, sir.
ನೋಡಿ ಈಗ this is the reason what they give.
ನಮ್ಮದು 24, 25ನೇ ಆಯವ್ಯಯ ಭಾಷಣದಲ್ಲಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕೊಟ್ಟಿದ್ದಾರೆ. 75 ಕ್ರೋರ್ಸ್ಗೆ ನಾವು ಒಂದು ಕೊಟ್ಟಿದ್ವಿ. ಶತಮಾನೋತ್ಸವದ ಒಂದು ನೆನಪಿನ ಕಾಣಿಕೆ ಅಂತ ಒಂದು OPD complex ಬರ್ತಾ ಇದೆ. ಈಗ ಅದು ಟೆಂಡರ್ ಪ್ರಕ್ರಿಯೆ ಆಗ್ಬಿಟ್ಟು ಈಗ ಸ್ಟಾರ್ಟ್ ಮಾಡ್ಕೋತಾರೆ. ಪ್ರೋಸೆಸ್ ಕಂಪ್ಲೀಟ್ ಆಗಿದೆ, ಈಗ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ನಾವು ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಎಲ್ಲಿ ಬರ್ತಾ ಇದೆ ಅದು ಅಂದ್ರೆ, ನಮ್ದು ಅಲ್ಲಿ ಇದು ಸ್ಪೆಷಲ್ ವಾರ್ಡ್ಗಳಿತ್ತಲ್ಲ, ಅದೆಲ್ಲ ಡೆಮಾಲಿಷನ್ ಆಗ್ತಾ ಇದೆ. ಸೊ ಅದು ಅಲ್ಲೇನೆ ಬರ್ತಾ ಇದೆ ಅದು. ಸೊ ಅದು ಬಂದ್ರೆ ಏನಾಗುತ್ತೆ ಅಂದ್ರೆ ಸರ್, ಒಂದ್ಸತಿ ಎಂಟ್ರಾದ್ರೆ ಪೇಷಂಟ್ ಅಲ್ಲಿ ಅವ್ರು ಎಂಟ್ರಾದ್ರೆ ಅಲ್ಲೇ ಕ್ಯಾಶುಯಾಲಿಟಿ ಮಾಡ್ತಾ ಇದೀವಿ. ಅಲ್ಲೇ ಮೇಲ್ ಮತ್ತು ಫಿಮೇಲ್ ಸಪ್ರೇಟ್ ಕ್ಯಾಶುಯಾಲಿಟಿ ಇರುತ್ತೆ, ಅಲ್ಲೇ ಲ್ಯಾಬ್ ಇರುತ್ತೆ, ಅಲ್ಲೇ ಫಾರ್ಮಸಿ ಇರುತ್ತೆ, ಅಲ್ಲೇನೆ ICUನು ಇರುತ್ತೆ. ಅಲ್ಲೇ ಅಡ್ಮಿಷನ್ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಒಂದೇ ಸೂರಿನಡಿ ಹೊರ್ಟೋಗ್ತಾರೆ ಅವ್ರು.
ಇದಕ್ಕೆ ಹೋಗಿದ್ದೀನಿ ಇದ್ರಲ್ಲಿ.
ರೂಮ್ ಹತ್ರ ಎಲ್ಲ ಕೆಳಗಡೆ ಕೂತಿದ್ದಾರೆ.
ಅಲ್ಲ, ಈಗೆಲ್ಲ ಚೇರ್ಸ್ ಹಾಕ್ಸ್ತಾ ಇದ್ದಾರೆ.
ಏನಿಲ್ಲ ಇಲ್ಲ ಅಲ್ಲಿ ಮೇಡಮ್, ನಾನೇ ನೋಡಿದ್ದೀನಿ. ಒಳ್ಳೆ ಅಲ್ಲಿ ಕಲ್ ಬಿಲ್ಡಿಂಗ್ ಹೋಗಿದ್ದಲ್ಲ ನಾನು, ಅಲ್ಲಿ ಆಪರೇಷನ್ ಥಿಯೇಟರ್ ಮುಂದೆ ಎಲ್ಲ ನೆಲದ ಮೇಲೆ, ಅಷ್ಟು ಜನ ನೆಲದ ಮೇಲೆ ಕೂತಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.